ನನ್ನ ಆತ್ಮೀಯರಾದ ಅಶ್ವಿನಿ ಗೌಡ ಸೇಫ್ ಆಗ್ಬೇಕು ಅಂದ ಗಿಲ್ಲಿ. ಬಿಗ್ ಬಾಸ್ ಮನೆಯಲ್ಲಿ ಹತ್ತು ಮಂದಿ ನಾಮಿನೇಟ್ ಆಗಿದ್ದಾರೆ. ಅವರಲ್ಲಿ ಯಾರು ಸೇಫ್ ಆಗಿದ್ದಾರೆ ಅಂತ ಕಿಚ್ಚ ಸುದೀಪ್ ಒಬ್ಬೊಬ್ಬರ ಹೆಸರನ್ನು ಕೂಡ ಹೇಳ್ತಾ ಬರ್ತಾರೆ. ಅದರಲ್ಲಿ ರಕ್ಷಿತಾ ಮತ್ತು ಸ್ಪಂದನಾ ಸೇಫ್ ಆದ್ರು. ನೆಕ್ಸ್ಟ್ ಯಾರು ಸೇಫ್ ಆಗಬೇಕು ಅಂತ ಗಿಲ್ಲಿಗೆ ಕಿಚ್ಚ ಪ್ರಶ್ನೆಯನ್ನ ಮಾಡಿದ್ರೆ ಅದಕ್ಕೆ ನನ್ನ ಆತ್ಮೀಯ ಸ್ನೇಹಿತೆಯಾದ ಅಶ್ವಿನಿ ಮೇಡಮ್ ಸೇಫ್ ಆಗಬೇಕು ಅಂತ ಗಿಲ್ಲಿ ಹೇಳ್ತಾರೆ. ಈ ಮಾತಿಗೆ ಸುದೀಪ್ ಒಂದು ಕ್ಷಣ ಶಾಕ್ ಆದ ಪ್ರಸಂಗವೂ ಕೂಡ ಎಪಿಸೋಡ್ನಲ್ಲಿ ನಾವು ನೋಡಬಹುದಾಗಿದೆ. ಹೌದು, ಸ್ಪರ್ಧಿಗಳ ಉಚ್ಚಾಟಕ್ಕೆ ಆರಂಭದಲ್ಲೇ ಕಿಚ್ಚ ಸುದೀಪ್ ಕ್ಲಾಸ್ ಅನ್ನ ತೆಗೆದುಕೊಂಡ್ರು. ಒಬ್ಬೊಬ್ಬರ ತಪ್ಪನ್ನ ಮುಂದೆ ಇಟ್ಟು ಬೆಂಡೆತ್ತಿ ಬ್ರೇಕ್ ಹಾಕಿದ್ರು. ಎಲ್ಲ ಮುಗಿದ ಮೇಲೆ ಎಲಿಮಿನೇಷನ್ ಸಂದರ್ಭ ಬಂದೇ ಬಿಡ್ತು. ಮನೆಯಲ್ಲಿ ಹತ್ತು ಮಂದಿ ಎಲಿಮಿನೇಟ್ ಆಗಿದ್ದೀರಿ ಅಂತ ಸುದೀಪ್ ತಿಳಿಸಿದ್ರು. ಈ ವಾರದ ಕಿಚ್ಚನ ಚಪ್ಪಾಳೆ ಗಿಟ್ಟಿಸಿಕೊಂಡ ರಕ್ಷಿತಾ ಶೆಟ್ಟಿ ಮೊದಲು ಸೇಫ್ ಸ್ಪರ್ಧಿಯಾದ್ರು, ನಂತರ ಸ್ಪಂದನಾ ಸೇಫ್ ಸ್ಪರ್ಧಿಯಾದ್ರು. ಮೂರನೆಯವರು ಯಾರು ಸೇಫ್ ಆಗ್ಬೇಕು ಅಂತ ಗಿಲ್ಲಿ ಬಳಿ ಕಿಚ್ಚ ಪ್ರಶ್ನೆಯನ್ನ ಮುಂದೆ ಇಟ್ರು. ಅದಕ್ಕೆ ಗಿಲ್ಲಿ ನನ್ನ ಆತ್ಮೀಯರಾದ ಅಶ್ವಿನಿ ಮೇಡಮ್ ಸೇಫ್ ಆಗ್ಬೇಕು ಅಂತ ಗಿಲ್ಲಿ ಉತ್ತರವನ್ನ ಕೊಟ್ರು. ಗಿಲ್ಲಿ ಮಾತಿಗೆ ಅಶ್ವಿನಿ ಗೌಡ ಅವರಿಗೆ ನಗು ಬಂತು, ಕಿಚ್ಚ ಸುದೀಪ್ಗೆ ಶಾಕ್ ಕೂಡ ಆಯ್ತು.